ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಹೆಲ್ತ್ ಅಂಡ್ ಬ್ಯೂಟಿ ಟಿಪ್ಸ್ಗಳು. ಪ್ರತಿದಿನವೂ ತಲೆಗೆ ತಣ್ಣೀರಿನ ಸ್ನಾನ ಮಾಡುವುದರಿಂದ ತಲೆಯಲ್ಲಿನ ಹೊಟ್ಟು ನಿವಾರಣೆಯಾಗುವುದು. ದಿನನಿತ್ಯದ ಆಹಾರದಲ್ಲಿ ಸಾಸಿವೆಯನ್ನು ಬಳಸುವುದರಿಂದ ಜೀರ್ಣಶಕ್ತಿ ಹೆಚ್ಚಿ ಹಸಿವು ಚೆನ್ನಾಗಿ ಆಗುತ್ತದೆ. ಕರುಳಿನಲ್ಲಿ ಕೂದಲು ಕ್ರಿಮಿಗಳು ನಾಶವಾಗಲು ಬಾಳೆದಿಂಡಿನ ಪಲ್ಯ ಸೇವಿಸಿ. ಗಂಟಲು ಒಡೆದು ಮಾತನಾಡಲು ತೊಂದರೆಯುಂಟಾದಾಗ ಒಂದು ಚೂರು ಹಸಿಶುಂಠಿ, ಒಂದು ಲವಂಗ ಮತ್ತು ಒಂದು ಹರಳು ಉಪ್ಪು ಅಗೆದು ಚಪ್ಪರಿಸುವುದರಿಂದ ಗುಣ ಕಂಡು ಬರುವುದು. ಅಪ್ರಾಪ್ತ ವಯಸ್ಸಿನಲ್ಲಿ ಕೂದಲು ಬೆಳ್ಳಗಾಗುವ ಚಿಹ್ನೆ ಕಂಡುಬಂದರೆ ತಲೆಗೆ ಬಿಸಿ ನೀರಿನ ಸ್ನಾನ ಮಾಡುವುದನ್ನು ಕೈಬಿಡುವುದು ಉತ್ತಮ. ಪ್ರತಿದಿನ ತಣ್ಣೀರಿನಿಂದ ತಲೆ ಕೂದಲನ್ನು ತೊಳೆದು ಕೊಬ್ಬರಿ ಎಣ್ಣೆಯನ್ನು ಹಚ್ಚುತ್ತಿರಬೇಕು. ತಲೆಗೆ ಹಚ್ಚುವ ಕೊಬ್ಬರಿ ಎಣ್ಣೆಯಲ್ಲಿ ಮೆಂತೆ ಕಾಳುಗಳನ್ನು ನೆನೆ ಹಾಕಿದರೆ ಹೆಚ್ಚು ಪ್ರಯೋಜನ ಉಂಟು. ಔಷಧಿ ಗುಳಿಗೆಯನ್ನು ಮಗುವಿಗೆ ಕೊಡಬೇಕಾಗಿ ಬಂದಲ್ಲಿ ಗುಳಿಗೆಯನ್ನು ನುಣ್ಣಗೆ ಚೂರ್ಣಿಸಿ ಜೇನುತುಪ್ಪದೊಂದಿಗೆ ಕೊಡಿ. ಬೇಸಿಗೆಯಲ್ಲಿ ಉಂಟಾಗುವ ಬೆವರುಗುಳ್ಳೆಗಳನ್ನು ನಿವಾರಿಸಲು ಅಕ್ಕಿ ತೊಳೆದ ನೀರಿನಿಂದ ಆ ಸ್ಥಳವನ್ನು ದಿನಾವೂ ಚೆನ್ನಾಗಿ ತೊಳೆದರೆ ಬೆವರುಗುಳ್ಳೆಗಳು ಮಾಯವಾಗುವುದು. ಲವಂಗವನ್ನು ಅಗಿದು ಚಪ್ಪರಿಸುವುದರಿಂದ ಬಾಯಿಯ ದುರ್ಗಂಧ ನಿವಾರಣೆಯಾಗುವುದು. ಕೂದಲು ಉದುರುತ್ತಿದ್ದರೆ ನಿಂಬೆಹಣ್ಣಿನ ರಸವನ್ನು ಚೆನ್ನಾಗಿ ತಲೆಗೆ ತಿಕ್ಕಿ ಅರ್ಧ ಗಂಟೆಯ ನಂತರ ತಣ್ಣೀರಿನಿಂದ ತಲೆ ತೊಳೆಯಿರಿ. ಆಗಾಗ ಈ ರೀತಿ ಮಾಡುತ್ತಿದ್ದರೆ ಕೂದಲು ಉದುರುವುದು ನಿಲ್ಲುವುದು. ಟೊಮೆಟೊ ಹಣ್ಣಿನ ರಸ ಸೇವಿಸುತ್ತಿದ್ದರೆ ದೇಹ ಸೌಂದರ್ಯ ಹೆಚ್ಚುವುದು. ಹಣ್ಣಿನ ರಸ ಮುಖಕ್ಕೆ ಹಚ್ಚುತ್ತಿದ್ದರೆ ಮುಖದ ಕಾಂತಿ ಹೆಚ್ಚಾಗುವುದು ಮತ್ತು ಮುಖದ ಮೇಲಿನ ಸಣ್ಣ ಸಣ್ಣ ಕುಳಿಗಳು ಮುಚ್ಚಿ ಹೋಗುವುದು. ಮಗುವಿಗೆ ಹೊಟ್ಟೆ ನೋವು ಬಂದಿದ್ದು ಹೊಟ್ಟೆ ಉಬ್ಬರಿಸಿಕೊಂಡಿದ್ದರೆ ಹರಳೆಣ್ಣೆ ಸವರಿದ ವೀಳ್ಯದೆಲೆಯನ್ನು ಬಿಸಿ ಮಾಡಿ ಮಗುವಿನ ಹೊಟ್ಟೆಗೆ ಕಾವು ನೀಡಿದರೆ ಹೊಟ್ಟೆ ನೋವು ಪರಿಹಾರವಾಗಿ ಹೊಟ್ಟೆ ಉಬ್ಬರ ಸಂಪೂರ್ಣ ಇಳಿದು ಹೋಗುವುದು. ಕರುಳಿನ ಶಕ್ತಿ ಹೆಚ್ಚಿಸಲು ಹಾಗಲಕಾಯಿಯನ್ನು ಉಪ್ಪಿನಲ್ಲಿ ಹಾಕಿ ಹಸಿಯದಾಗಿ, ಇಲ್ಲದಿದ್ದರೆ ಬೇಯಿಸಿ ಖಾದ್ಯ ಪಲ್ಯ ಮಾಡಿ ಗೊಜ್ಜು ಮಾಡಿ ಸೇವಿಸಿರಿ. ಹೊನೆಗೋಣ ಸೊಪ್ಪಿನೊಂದಿಗೆ ಬೆಳ್ಳುಳ್ಳಿಯನ್ನು ಸೇರಿಸಿ ತಯಾರಿಸಲಾದ ಆಹಾರವನ್ನು ಸೇವಿಸುತ್ತಾ ಬಂದರೆ ಮೂಲವ್ಯಾಧಿ ಸಂಪೂರ್ಣವಾಗಿ ಗುಣವಾಗುತ್ತದೆ. ಹೊಟ್ಟೆ ಉಬ್ಬರ ಅಜೀರ್ಣ ಉಂಟಾದಾಗ ಲವಂಗದ ಕಷಾಯ ದಿನಕ್ಕೆ 3 ಬಾರಿ ಕುಡಿಯುವುದರಿಂದ ಗುಣ ಕಂಡು ಬರುವುದು. ಕಣ್ಣಿನ ಪೊರೆ ಕರಗಲು ರಾಗಿ ಪೈರಿನ ರಸವನ್ನು ಕಣ್ಣಿಗೆ ಹಾಕಿದರೆ ಪೊರೆ ಕರಗಿ ಹೋಗುವುದು. ಹರಿತವಾದ ಆಯುಧ ತಗಲು ಗಾಯವಾಗಿದ್ದರೆ ನಿಂಬೆ ರಸದಲ್ಲಿ ಒಂದು ವೀಳ್ಯದೆಲೆಯನ್ನು ನುಣ್ಣಗೆ ಅರೆದು ಗಾಯಕ್ಕೆ ಹಚ್ಚಿರಿ, ಶೀಘ್ರ ಗುಣ ಕಂಡು ಬರುವುದು. ಜಜ್ಜಿದ ಈರುಳ್ಳಿಯನ್ನು ಒಡೆದು ಬಿರುಕು ಬಿಟ್ಟಿರುವ ಅಂಗಾಲಿಗೆ ಕಟ್ಟುವುದರಿಂದ ಗುಣ ಕಂಡು ಬರುವುದು. ಸಿಗರೇಟು ಹೊಗೆಯ ವಾಸನೆ ಮನೆಯಲ್ಲಿ ತುಂಬಿರುವಾಗ ಮೇಣದ ಬತ್ತಿಯನ್ನು ಹಚ್ಚಿಟ್ಟರೆ ವಾಸನೆ ದೂರವಾಗುವುದು. ಅಗಸೆ ಸೊಪ್ಪನ್ನು ಯಾವ ರೀತಿಯಲ್ಲಾದರೂ ಬೇಯಿಸಿ ತಿನ್ನುವುದರಿಂದ ಕಬ್ಬಿಣ, ರಂಜಕ ಮತ್ತು ಕ್ಯಾಲ್ಸಿಯಂ ಜೀವಸತ್ವಗಳ ಕೊರತೆ ಇಲ್ಲವಾಗುವುದು. ಬೇವಿನ ಸೊಪ್ಪಿನ ರಸವನ್ನು ತಯಾರಿಸಿ ತೊಟ್ಟು ತೊಟ್ಟಾಗಿ ಬಿಡುವುದರಿಂದ ಕಣ್ಣಿನ ದೃಷ್ಟಿ ಹೆಚ್ಚುತ್ತದೆ. ಶುಂಠಿಯನ್ನು ಸೇವಿಸುವುದರಿಂದ ಪರಾವಲಂಬಿ ಜೀವಿಗಳು ಜಠರದಲ್ಲಾಗಲಿ ಕರುಳಿನಲ್ಲಾಗಲಿ ಆಶ್ರಯ ಪಡೆಯಲು ಅವಕಾಶವಿರುವುದಿಲ್ಲ.
ಬೆಣ್ಣೆ ಹಚ್ಚಿ ಕೈಯಿಂದ ಕೈಗೆ ಚೆನ್ನಾಗಿ ಮ್ಯಾಲಿಶ್ ಮಾಡುತ್ತಿದ್ದರೆ ಅಂಗೈ ಚರ್ಮ ಮೃದುವಾಗುವುದು ಮತ್ತು ಬಿರುಕುಗಳು ಮುಚ್ಚಿ ಹೋಗಿ ಕೈ ಸ್ವಚ್ಛವಾಗಿ ಕಾಣುವುದು. ಕಣ್ಣಿನ ಉರಿಗೆ ಎದೆಹಾಲಿನಲ್ಲಿ ಒಂದು ಉಪ್ಪಿನ ಹರಳನ್ನು ಹಾಕಿ ಕರಗಿಸಿ ಕಣ್ಣಿಗೆ ತೊಟ್ಟು ತೊಟ್ಟಾಗಿ ಹಾಕುವುದರಿಂದ ಕಣ್ಣಿನ ಉರಿ ನಿವಾರಣೆಯಾಗುವುದು. ಸೌತೆಕಾಯಿಯ ಚೂರುಗಳನ್ನು ಕಣ್ಣುರೆಪ್ಪೆಗಳ ಮೇಲಿರಿಸಿಕೊಂಡು ವಿಶ್ರಾಂತಿ ಪಡೆದವರ ಕಣ್ಣುರಿ ದೂರವಾಗುತ್ತದೆ. ವೀಳ್ಯದೆಲೆ ಅಗೆದು ತಿನ್ನುವುದರಿಂದ ದಂತಕ್ಷಯ ನಿವಾರಣೆಯಾಗುವುದು. ಒಂದು ಹೋಳು ಪರಂಗಿ ಹಣ್ಣಿನಿಂದ ಚರ್ಮವನ್ನು ಆಗಾಗ್ಗೆ ತಿಕ್ಕುತ್ತಿದ್ದರೆ ಚರ್ಮದ ಮೇಲಿನ ಕಲೆಗಳು ನಿವಾರಣೆಯಾಗುವುದು. ಕಿತ್ತಳೆ ಹಣ್ಣಿನ ರಸ ತೆಗೆದು ಸೇವಿಸುವುದರಿಂದ ಬಾಯಾರಿಕೆ ಪರಿಹಾರವಾಗುವುದು, ರಕ್ತ ಶುದ್ಧಿಯಾಗುವುದು ಹಾಗೂ ಹಸಿವು ವೃದ್ಧಿಯಾಗುವುದು. ಕಿವಿಯ ನೋವು ಇದ್ದಾಗ ತುಳಸಿ ರಸವನ್ನು ಹಾಕುವುದರಿಂದಾಗಲಿ ಈರುಳ್ಳಿ ರಸ ಹಾಕುವುದರಿಂದಾಗಲಿ ನೋವು ನಿವಾರಣೆಯಾಗುವುದು. Thank you for watching. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ನೀಡಿ, ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.